ಸಿಸಿ ಕ್ಯಾಮೆರಾ ಅಳವಡಿಸಿ ಎರಡು ಲಕ್ಷಕ್ಕೂ ಹೆಚ್ಚು ಬಡ ಕುಟುಂಬದ ಮಕ್ಕಳನ್ನ ಕೂಲಿ ಕಾರ್ಮಿಕರನ್ನಾಗಿ ಮಾಡಿದೆ. ರಾಜಕೀಯ ಭವಿಷ್ಯ ರೂಪಿಸಿದ ಶಿಕ್ಷಣ ಸಮೂಹವೇ ನನ್ನ ಪಾಲಿನ ದೇವರು ಎಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣಾ ಕ್ಷೇತ್ರದ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿ ವೈಎ ನಾರಾಯಣಸ್ವಾಮಿ ಹೇಳಿದರು. ಅವರು ನಗರದ ಬಾಪೂಜಿ ಕಾಲೇಜಿನಲ್ಲಿ ನಡೆದ ಆಗ್ನೇಯ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣಾ ಮತಯಾಚನೆ ಸಭೆಯಲ್ಲಿ ಅವರು ಮಾತನಾಡಿದರು. ಶಿಕ್ಷಣ ಶಿಕ್ಷಕರ ವಿರೋಧಿಯಾಗಿರುವ ರಾಜ್ಯದ ರಾಜ್ಯ ಸರ್ಕಾರ ಹೆಜ್ಜೆ ಹೆಜ್ಜೆಗೆ ಶೋಷಿಸುವ ಮೂಲಕ ಶಿಕ್ಷಕರ ನೆಮ್ಮದಿ ಹಾಳು ಮಾಡಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮಕ್ಕಳು ನಕಲು ಮಾಡಿದರೆ ಶಿಕ್ಷಕರಿಗೆ ಶಿಕ್ಷೆ. ಪರೀಕ್ಷಾ ಕೊಠಡಿಗೆ ಸಿಸಿ ಕ್ಯಾಮೆರಾ ಅಳವಡಿಸಿ ಎರಡು ಲಕ್ಷಕ್ಕೂ ಹೆಚ್ಚು ಬಡ ಕುಟುಂಬದ ಮಕ್ಕಳನ್ನು ಕೂಲಿ ಕಾರ್ಮಿಕರನ್ನಾಗಿ ಮಾಡಿದೆ. ಹಾಗಾಗಿ ಈ ಬಾರಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಕಾಂಗ್ರೆಸ್ಗೆ ಯಾವುದೇ ಫಲ ನೀಡುವುದಿಲ್ಲ. ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಎಲ್ಲ ಶಾಲೆ ಶಿಕ್ಷಕರನ್ನ ಸಮಾನವಾಗಿ ಕಂಡಿದ್ದೇನೆ. ಅವರ ಅಗತ್ಯ ಸಮಸ್ಯೆಗಳನ್ನ ನಿಸ್ವಾರ್ಥದಿಂದ ನಿವಾರಿಸಿದ್ದೇನೆ. ಜಾತಿ, ಧರ್ಮ ಹಾಗೂ ಪಕ್ಷಾತೀತವಾದ ಇಡೀ ಶಿಕ್ಷಕರ ಸಮೂಹವೇ ನನ್ನ ಜೊತೆ ನಿಂತಿದೆ. ಅಲ್ಲದೆ ಬಿಜೆಪಿ ಜೆಡಿಎಸ್ನ ಸಂಪ್ರದಾಯದ ಮತಗಳು ಇವೆ. ಹಾಗಾಗಿ ಜೂನ್ ಮೂರರಂದು ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ಈ ಸಮಯದಲ್ಲಿ ನಿವೃತ್ತ S V Ramareddy, Nazeer Ahmed, K N Srinivas, Ramesh, C Shanta Veerappa, K N Srinivas, V Nagabhushana, J C Thippeswamy, ನಿವೃತ್ತ ಉಪನ್ಯಾಸಕ ತಿಮ್ಮಪ್ಪ ಕಾಮೇಗೌಡ ಸೇರಿದಂತೆ ನಿವೃತ್ತ ಶಿಕ್ಷಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಹಾಗಾಗಿ ಮ್ಯಾನೇಜ್ಮೆಂಟ್ ಕಾಂಟ್ರಿಬ್ಯೂಷನ್ ದುಡ್ಡು ಕಟ್ಟಬೇಕು ಗೌರ್ಮೆಂಟ್ಗೆ. ಶಿಕ್ಷಕ ಸಂಬಳದಲ್ಲಿ ಹತ್ತು ಪರ್ಸೆಂಟ್ ಕಟ್ ಮಾಡ್ಕೊಡ್ತಾರೆ ಮತ್ತು ಇನ್ನು ಹತ್ತು ಪರ್ಸೆಂಟ್ ಅನ್ನ ಮ್ಯಾನೇಜ್ಮೆಂಟ್ ಅವರು ಹಾಕ್ಬೇಕು ಅವ್ರಿಗೆ. ಅವ್ರ ಮ್ಯಾನೇಜ್ಮೆಂಟ್ ಅವರು ಯಾವ ಮ್ಯಾನೇಜ್ಮೆಂಟ್ ಮುಂದಕ್ಕೆ ಬರದೇ ಇರೋದ್ರಿಂದ ಆ ಎನ್ ಪಿ ಎಸ್ ಜಾರಿಗೆ ಬರಲಿಲ್ಲ. ಹಾಗಾಗಿ ಏಡೆಡ್ ಸ್ಕೂಲ್ ಟೀಚರ್ಸು ಯಾವುದೇ ಪೆನ್ಷನ್ ಸ್ಕೀಮ್ ಒಳಗಿಲ್ಲ.
ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಕುಂತು ನಾಲ್ಕು ಜನ ಶಿಕ್ಷಕರು ಆತ್ಮಹತ್ಯೆಗೆ ಯತ್ನಿಸಿದ್ರು ಕೂಡ ತಾವು ಏನು ಬೆಂಬಲ ಮಾಡಲಿಲ್ಲ.
ಫ್ರೀಡಂ ಪಾರ್ಕ್ ಅಲ್ಲಿ ನೂರ ನಲವತ್ತೆರಡು ದಿನ ನೂರ ನಲವತ್ತೆರಡು ದಿನ ಸ್ಟ್ರೈಕ್ ಮಾಡಿದ್ರು ನಮ್ಮ ಸ್ನೇಹಿತರು, ಶಿಕ್ಷಕ ಬಂಧುಗಳು.
ನಿಮ್ಮದೇ ಸರ್ಕಾರ ಇತ್ತು.
ನಮ್ಮದೇ ಸರ್ಕಾರ ಇತ್ತು, ನಿಜ. ನೂರ ನಲವತ್ತೆರಡು ದಿನ ಸ್ಟ್ರೈಕ್ ಮಾಡಿದಾಗ ನಾನು ಆ ವೇದಿಕೆಗೆ ಆರು ಬಾರಿ ಹೋಗಿದ್ದೇನೆ. ಅಲ್ಲಿ ಪೊಲೀಸಲ್ಲಿ C C T V camera ಇರುತ್ತೆ, ಯಾರು ಬಂದ್ರು ಯಾರು ಅಂತ ಹೇಳಿ, ಯಾರು ನನ್ನ ಬಗ್ಗೆ ಮಾತಾಡ್ತಾರೋ ಆ police C C T V camera ತಗೊಂಬಂದು ಚೆಕ್ ಮಾಡಿ ಹೇಳಿ. ನಾನು ಆರಕ್ಕಿಂತ ಒಂದು ಬಾರಿ ಕಡಿಮೆ ಮಾಡಿದ್ರೆ ಎಲೆಕ್ಷನ್ ವಾಪಸ್ ಹೋಗ್ತೀನಿ, ನಂಬರ್ ಒನ್. ನಂಬರ್ ಟೂ, ಆವತ್ತು ನಾನೇ ಶಿಕ್ಷಣ ಅವರ ಅವರ ಹೋರಾಟಗಾರರ ಪದಾಧಿಕಾರಿಗಳನ್ನ ಕರ್ಕೊಂಡೋಗಿ ನಾಗೇಶ್ ಅವರ ಹತ್ರ ಮೀಟಿಂಗ್ ಮಾಡಿ, ಚೀಫ್ ಸೆಕ್ರೆಟರಿ ಹತ್ರ ಮೀಟಿಂಗ್ ಮಾಡಿ ಆ ವರದಿ ತಯಾರು ಮಾಡಕ್ಕೆ ಸಮಿತಿ ಮಾಡಿಸಿದ್ದೆ ನಾನು. ಕಾಂಗ್ರೆಸ್ ಅವರು ಪಾಪ ಏನೋ ಬಂದು ಹೇಳ್ತಾರೋ, ಅವ್ರಿಗೆ ಪೆನ್ಷನ್ ಸ್ಕೀಮು ಗೊತ್ತಿಲ್ಲ ಅವರು. ಯಾಕೆಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ಎಷ್ಟು ಶ್ರೇಣಿಗಳ ಸಂಬಳ ಇದೆ, ಯಾವ್ಯಾವ ವರ್ಗಕ್ಕೆ ಏನು ಸಂಬಳ ಇದೆ, ಯಾವ್ಯಾವ ವರ್ಗದಲ್ಲಿ ಎನ್ ಪಿ ಎಸ್ ಇದೆ, ಒ ಪಿ ಎಸ್ ಇದೆ, ಯಾವ ವರ್ಗಕ್ಕೆ ಕೇಂದ್ರ ಸರ್ಕಾರ ಸಂಬಳ ಕೊಡುತ್ತೆ, U G scales, A I C T scales, state scales, ಇದ್ರ ಬಗ್ಗೆ ಪಾಪ ಅಧ್ಯಯನ ಮಾಡ್ಕೊಂಡು ಬಂದು ಭಾಷಣ ಮಾಡಿದ್ರೆ ನಾನು ಖುಷಿ ಪಡ್ತೀನಿ. ನಾವೇ ರೂಟ್ ಹಾಕೊಂಡು ಸ್ಕೂಲ್ಸ್ ನೋಡ್ಕೊಂಡು ಬಂದಿದ್ವಿ. ಮೂವತ್ನಾಲ್ಕು ತಾಲೂಕುಗಳ ಎಲ್ಲಾ ಶಾಲೆಗಳಿಗೆ ಭೇಟಿ ಕೊಟ್ಟಿದ್ವಿ. ಇದು ನಿರಂತರವಾದ ಭೇಟಿ ನನಗೆ, ಹೊಸದೇನಲ್ಲ. ಎಲೆಕ್ಷನ್ ಮಾಡಬೇಕು ಅಂತ ನಾವೇನು ಸ್ಕೂಲ್ಗೆ ಹೋಗ್ತಾ ಇಲ್ಲ. ಎಲೆಕ್ಷನ್ ಮಾಡದೇ ಇದ್ದಾಗಲೂ ಸ್ಕೂಲ್ ಹೋಗಿದ್ದೀವಿ, ಎಲ್ಲರನ್ನು ಭೇಟಿ ಮಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ, ಕಷ್ಟ ಸುಖ ಕೆಲವೊಂದು ಆಗಿದೆ. ಆದ್ರೆ ಇವಾಗ ಚುನಾವಣೆ ಅಂತ ಎಲೆಕ್ಷನ್ ಘೋಷಣೆ ಆಗಿದೆ. ಚುನಾವಣೆಯನ್ನ ಚುನಾವಣೆ ರೀತಿಯಲ್ಲಿ ಮಾಡ್ತಾರೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಿಮಗೆಲ್ಲ ಗೊತ್ತಿದೆ, ಒಂದು ವರ್ಷದಿಂದ ಏನು ಅನುಭವಿಸಿದೆ ನಿಮಗೆಲ್ಲ ಗೊತ್ತಿದೆ. ಬಹುಶಃ ಶಿಕ್ಷಕ ಸಮುದಾಯದವರು ಒಂದು ವರ್ಷದ ಈಚೆಗೆ ಅನುಭವಿಸಿದ ಯಾತನೆಯನ್ನ ಐವತ್ತು ವರ್ಷ ಅನುಭವಿಸಕ್ಕಾಗಿಲ್ಲ. ಸಿಸಿಟಿವಿ ಕ್ಯಾಮೆರಾ ಹಾಕಿಸಿದ್ರು, ಅದಕ್ಕೆ ವೆಬ್ಕಾಸ್ಟಿಂಗ್ ಮಾಡಿಸಿದ್ರು. ಹೆಡ್ ಮಾಸ್ಟರ್ ತಲೆ ಮೇಲೆ ಕೂತ್ಕೊಂಡು ಸಿಸಿಟಿವಿ ಕ್ಯಾಮೆರಾ ಹಾಕ್ಸ್ಬೇಕಾದ್ರೆ ಟೆಂಡರ್ ಕರೆದಿಲ್ಲ, ಕೊಟೇಶನ್ ಇಲ್ಲ, ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಹಾಕ್ಸ್ಬೇಕು. ಸುಮಾರು ಜನಕ್ಕೆ ಯಾರ್ಯಾರು ಟೆಂಡರ್ ಕರೆದಿಲ್ವೋ, ಯಾರ್ಯಾರಿಗೆ ಇದು ಕೊಟೇಶನ್ ಮುಖಾಂತರ ನೀವು ಸರಿಯಾಗಿ ಫಾರ್ಮಾಲಿಟಿ ಫಿನಿಶ್ ಮಾಡದೇ ಇದ್ರೆ ನಿಮಗೆ ಸಂಬಳ ಯಾವುದು ಪೆನ್ಷನ್ ಸೆಟಲ್ಮೆಂಟ್ ಆಗೋದಿಲ್ಲ. ಅದಕ್ಕೆ ಆದೇಶ ಮಾಡಿಲ್ಲ ನಾವು ನೇರವಾಗಿ ಮೂರು ಆದೇಶ ಮಾಡಿಸಿದ್ರು. ಆದ್ರೆ ಇವಾಗ ಸೆಕ್ರೆಟರಿ ಟ್ರಾನ್ಸ್ಫರ್ ಆಗಿ ಹೊರಟೋಗ್ತಾನೆ, ಕಮಿಷನ್ ಹೊರಟೋಗ್ತಾನೆ, ನಾನು ಇನ್ನೊಬ್ರು ಬಂದಾಗ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲಪ್ಪ ಆದೇಶ ತೋರಿಸು ಅಂತ. ಹಾಗಾಗಿ ಅದೊಂದು ದೊಡ್ಡ ದುರಂತ. ಎರಡನೇದು, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆ ಎಮ್ಮೆ ಬರ ಅಂತ.
ಪನಿಷ್ಮೆಂಟ್ ಆಗಿದೆ ಸರ್.
ಮೇಸ್ಟ್ರಿ ನೋಟಿಸ್ ನಾವು ನೋಡಿಲ್ಲಪ್ಪ ಯಾವಾಗ. ನಾವೆಲ್ಲ ಸ್ಟೂಡೆಂಟ್ಸೇ, ನಾವೆಲ್ಲ ಎಕ್ಸಾಮ್ ಬರ್ತಿದ್ವಿ. ಯಾರಾದ್ರೂ ಅಪ್ಪಿ ತಪ್ಪಿ ಚೀಟಿ ಸಿಕ್ಕಿದ್ರೆ ಜೋಬಲ್ಲಿ ನಿಮ್ಗೆ ಅರ್ಥ ಆಗಿಲ್ಲ ಅಂತ ಅದೊಂದು. ಅದಾದ್ಮೇಲೆ ಆ ವೆಬ್ಕಾಸ್ಟಿಂಗ್ ಅಲ್ಲಿ ಯಾರಾದ್ರೂ ಸ್ವಲ್ಪ ಮುಡ್ಡಿ ತಿನ್ನಿಸ್ಬಿಟ್ರೆ ಮೇಸ್ಟ್ರು. ಇಷ್ಟೆಲ್ಲ ಆದ್ಮೇಲೆ ಆಗಿದ್ದ ಪರಿಣಾಮ ಏನು? ರಿಸಲ್ಟ್ ನಲವತ್ಮೂರು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಟ್ಟರು. ಯಾರು ಗ್ರೇಸ್ ಕೊಟ್ಟು ಕೇಳಿದ್ರು? ಯಾರು ಮಕ್ಕಳು ಕೇಳಿದ್ರ? ಪೇರೆಂಟ್ಸ್ ಕೇಳಿದ್ರ? ನಾವು ಕೇಳಿದ್ವಾ? ನೀವು ಕೇಳಿದ್ವಾ? ಇದ್ದಕ್ಕಿದ್ದ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಡುವ ಈ ಅಯೋಗ್ಯತನ ಮಾಡಕ್.